ಕೆಲವು ದಿನಗಳ ಹಿಂದೆ ಕಾಣಿಸಿಕೊಂಡು ಆತಂಕ ಮೂಡಿಸಿದ್ದ ನಕ್ಸಲರು ಇದೀಗ ಮತ್ತೆ ಸುದ್ದಿ ಮಾಡ್ತಾ ಇದ್ದಾರೆ. ಪಶ್ಚಿಮ ಘಟ್ಟದ ತಪ್ಪಲಲ್ಲಿ ಮತ್ತೆ ನಕ್ಸಲ್ ಚಟುವಟಿಕೆ ಬಿರುಸುಗೊಂಡಿದೆ. ಎಎನ್ಎಫ್ ಕೂಂಬಿಂಗ್ ಕಾರ್ಯಾಚರಣೆ ನಡುವೆ ಮತ್ತೆ ನಕ್ಸಲರು ಕಡಬ ತಾಲೂಕಿನ ಬಿಳಿನೆಲೆಯಲ್ಲಿ ಪ್ರತ್ಯಕ್ಷರಾಗಿದ್ದಾರೆ. ರಾತ್ರಿ 7 ಗಂಟೆ ಸುಮಾರಿಗೆ ಬಿಳಿನೆಲೆಯ ಚೇರು ಎಂಬಲ್ಲಿ ಕಾಣಿಸಿಕೊಂಡ ನಕ್ಸಲರ ತಂಡದ ಸದಸ್ಯರು ಇಲ್ಲಿನ ಮನೆಯೊಂದಕ್ಕೆ ಭೇಟಿ ನೀಡಿದ್ದಾರೆ. ತಂಡದಲ್ಲಿ ಸುಮಾರು 6 ಮಂದಿ ಇದ್ದು ಇವರೆಲ್ಲರೂ ಶಸ್ತ್ರಸಜ್ಜಿತರಾಗಿದ್ದರು. ಇಲ್ಲಿರುವಂತಹ ಮನೆಗೆ ಬಂದು ಊಟ ಮಾಡಿ ಮೊಬೈಲ್ ಚಾರ್ಜ್ ಮಾಡಿ ತೆರಳಿದ್ದಾರೆ ಎನ್ನಲಾಗಿದೆ. ಅದಲ್ಲದೆ ಮನೆಯಿಂದ ಅಕ್ಕಿ ಕೂಡ ತೆಗೆದುಕೊಂಡು ಹೋಗಿದ್ದಾರೆ. ಕೆಲ ದಿನಗಳ ಹಿಂದೆ ಸುಬ್ರಹ್ಮಣ್ಯ ಸಮೀಪದ ಐನೆಕಿದು ಗ್ರಾಮಕ್ಕೆ ಭೇಟಿ ನೀಡಿದ ನಕ್ಸಲರ ತಂಡ ಇಲ್ಲೇ ಕಾಣಿಸಿಕೊಂಡಿದೆ. ಈ ಮೂಲಕ ನಕ್ಸಲ್ ಕಾರಿಡಾರ್ ಆಗ್ತಾ ಇದೆಯಾ ಪಶ್ಚಿಮ ಘಟ್ಟ ಪ್ರದೇಶ ಅಂತ ಜನರು ಆಡಿಕೊಳ್ಳುವಂತಾಗಿದೆ. ದಕ್ಷಿಣ ಕನ್ನಡ ಕೊಡಗು ಗಡಿ ಭಾಗದಲ್ಲಿ ನಕ್ಸಲರು ಪ್ರತ್ಯಕ್ಷರಾಗಿದ್ರೆ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮತ್ತೆ ನಕ್ಸಲರ ಆತಂಕ ಮೂಡಿಸಿದೆ. ಇದೀಗ ಆಗಮಿಸಿದ ತಂಡದಲ್ಲಿ ಮೋಸ್ಟ್ ವಾಂಟೆಡ್ ನಕ್ಸಲ ವಿಕ್ರಮ್ ಗೌಡ ಮತ್ತು ಮುಂಡಗಾರು ಲತಾ ತಂಡ ಪ್ರತ್ಯಕ್ಷವಾಗಿದೆ. ಇದೀಗ ಎಎನ್ಎಫ್ ತಂಡ ಕೂಂಬಿಂಗ್ ಕಾರ್ಯಾಚರಣೆ ತೀವ್ರಗೊಳಿಸಿದ್ದು ಬಂಧನಕ್ಕಾಗಿ ಬಲೆ ಬೀಸಿದೆ.
ಮೊಬೈಲ್ ಕ್ಯಾಮ್ರಾ ಕೊಡು, ಇದು ಕನೆಕ್ಟ್ ಮಾಡು.
ಮೊಬೈಲ್ ಕ್ಯಾಮ್ರಾ
ಈ ಕ್ಯಾಮ್ರಾಕ್ಕೆ ಇದು ಕನೆಕ್ಟ್ ಮಾಡೋ ಮಾರ್ರೆ.
ಅದು ಹೇಗೆ?
ಕಾಲ್ ಮಾಡಿ.
ಚೆಕ್ ಮಾಡಿ.
ಅದೆಲ್ಲ.
ಇದು.
ಹಾಕು ಅಂತ ಹೇಳಿದಲ್ಲ.